ಅಪ್ಪ, ಅಮ್ಮ, ಹೆಂಗೈತಿ ಹೋಟೆಲ್? ದೊಡ್ಡದು. ಈಗ ಬಸ್ ಸ್ಟ್ಯಾಂಡ್ ಅಂತ ಅಂದಿದ್ನಲ್ಲ, ಇದ ಹೋಟೆಲ್ ನೋಡು. ಎಲ್ಲ ರೆಡಿ ಮಾಡೀನಿ, ಓಪನಿಂಗಿಗೆ ಎಲ್ಲ ಆಗೈತಿ. ನೀವ ಇದಕ್ಕೆಲ್ಲ ನೀವ ಮೊದಲು ಬಲಗಾಲಿಟ್ಟು ಒಳಗೆ ಹೋಗ್ಬೇಕು. ನಿಮ್ಲಿಂದನ ಎಲ್ಲ ನೋಡು. ಹಂಗ ಒಳಗೆ ನಡ್ರಿ, ಒಳಗೆ ಅಡಿಗೆ ಮನೆಗ ಎಲ್ಲ ಸ್ಪೆಷಲ್ ಏನೇನೈತೆ ಎಲ್ಲ ತೋರಿಸ್ತೀನಿ.
ಯವ್ವ ಮಗಳ, ನಿನ್ನ ಕಾಲಿಟ್ಟು ಗಳಿಗೆಯಿಂದ ಎಲ್ಲ ಬಂಗಾರ ಆಗತೈತವ, ಮುಟ್ಟಿದ್ದೆಲ್ಲ ಬಂಗಾರ ಆಗತೈತೆ ನೋಡು. ಯವ್ವ, ನಿನ್ನಂಥ ಮಗಳು ಹೊಟ್ಟೆ ಹುಟ್ಟಿಲ್ಲ ಅನ್ನೋದೊಂದು ಬಿಟ್ರೆ ನನಗೆ ಆ ದೇವರ ನಿನಗೆ ನಮ್ಮ ದಿಕ್ಕಿಲ್ಲದ ಪ್ರದೇಶಗಳು ಎಲ್ಲೇ ಬೀದಿ ಹೆಣಾಗಿ ಹೋಗ್ತಿದ್ವಿ ನಾವು. ಅಂಥದ್ದು ನಮಗೆ ನಿನ್ನಂಥ ಒಂದು ಒಳ್ಳೆ ಮಗಳನ್ನ ಕೊಟ್ಟನಲ್ಲ ಆ ದೇವರು. ನಾವು ಯಾವ್ದೋ ಜನ್ಮದಾಗ ಎಲ್ಲೋ ಅಲ್ಪ ಸ್ವಲ್ಪ ಪುಣ್ಯ ಮಾಡಿದ್ವಿ ಅನ್ಸುತ್ತೆ. ಆ ಪುಣ್ಯದ ಫಲನ ನೀನು ಇರ್ಬೇಕವ್ವ. ನನಗೆ ಮಕ್ಕಳಿಲ್ಲ ಅನ್ನೋ ಕೊರಗಿತ್ತು. ಮಗಳು ಮತ್ತು ಮೊಮ್ಮಕ್ಕಳು ಎಲ್ಲ ಸಿಕ್ಕು ನನಗೆ. ಇದಕ್ಕಿಂತ ಹೆಚ್ಚಿಂದ ಏನು ಬೇಕವ್ವ? ಇದು ಐಷಾರಾಮಿ ಅನ್ನೋದು ನನ್ನ ಕನಸಾಗಿತ್ತು ಅಷ್ಟೇ. ಅದ ಒಂದು ಚಹಾ ಕುಡ್ದು ಹೊಟ್ಟೆ ಪಟ್ಟಿನ ಚಹಾ ಮಾಡೋದು ಮಾರೋದ್ರಾಗ ಏನ ಇಬ್ರು ಗಂಡ ಹೆಂಡತಿ ಒಂದು ತುತ್ತು ಕೂಳ್ ತಿಂದು ಅರ್ಧಂಬರ್ಧ ಹೊಟ್ಟೆ ಇಟ್ಕೊಂಡು ಮಕ್ಕೊಂತಿದ್ವಿ. ಆದ್ರೆ ಇವತ್ತು ಸೂಟು ಬೂಟು ಹಾಕ್ಕೊಂಡು ನಾನು ನನ್ನ ಹೆಂಡತಿ ಐಷಾರಾಮಿ ಬಟ್ಟೆ ಹಾಕ್ಕೊಂಡು ಇಷ್ಟು ಲಕ್ಸುರಿಯಸ್ ಲೈಫ್ ಮಾಡ್ತೀವಿ ಅಂತ ಕನಸೈತೆ ಕಂಡಿದ್ದಿಲ್ಲ ಬಿಡವ ನಾವು. ಆ ಯೋಗ್ಯತೆನೂ ನಮಗಿದ್ದಿಲ್ಲ. ಆದ್ರೆ ನೀನು ನಮ್ಗೆ ಭಾಗ್ಯಲಕ್ಷ್ಮಿಯಾಗಿ ಬಂದು ಈ ಕನಸನ್ನೆಲ್ಲ ನನಸು ಮಾಡಂಗಾದೆ. ಕನಸು ಕಾಣ್ಲಾರ್ದ ಸತ್ಯಕ್ಕೂ ನನಗೆ ಸಿಗಂಗೆ ಮಾಡಿದೆ ಯವ್ವ. ನನಗೆ ಏನು ಹೆಂಗೆ ಹೇಳ್ಬೇಕಂತ ಗೊತ್ತಾಗೋಲ್ತವ. ಬೇಡವ, ನೀನ ಬಲ್ಗಾಲಿಟ್ಟು ಲಕ್ಷ್ಮಿ ನೀನು, ನನ್ನ ಮಗಳು ಲಕ್ಷ್ಮಿ ಅಂತನ ನಾನು ನಿನಗೆ ಇದು ಮಾಡ್ತೀನಿ. ನೀನ ಮೊದಲು ಹೋಗವ್ವ.
ಯವ್ವ, ನೀನವ ಲಕ್ಷ್ಮಿ ನನಗೆ. ನಮ್ಮ ಜೀವನದಾಗ ಈ ಸೌಭಾಗ್ಯ ತಂದು ಕೊಟ್ಟಕ್ಕೆ ನೀನು. ನಮಗಿಷ್ಟು ಹೇಳಕೊಲ್ಲ ಬಿಡು ನಾನು ಇಷ್ಟು. ಬೇಡವ, ನನಗೆ ನೀನೇ ಮೊದಲು ಹೋಗು. ಯಾಕಂದ್ರೆ ನಿನ್ಲಿಂದನೇ ಲಕ್ಷ್ಮಿ ಒಳಗೆ ಬಂದಾಳ, ನಿನ್ಲಿಂದನೇ ಇನ್ನೂ ಹೆಚ್ಚೆಚ್ಚು ಒಳ್ಕೊಂತ ಹೋಗ್ಲಿ. ನೀನೇ ಬಲಗಾಲಿಟ್ಟು ಹೋಗ್ ಮಗಳ.
ಇಲ್ಲಮ್ಮ, ತಂದೆ ತಾಯಿ ಇಲ್ಲದೆ ಪರದೇಶಿಗೆ ತಂದೆ ತಾಯಿ ಆದ್ರಿ. ಗಂಡ ಮೋಸ ಮಾಡಿ ನನ್ಗ ಅನ್ಯಾಯ ಮಾಡಿ ನನ್ನ ಜೀವನನ ಹಾಳು ಮಾಡಿದತ್ತಾಗ ನಾನು ಬಿಟ್ಟು ಎಲ್ಲ ಬಿಟ್ಟು ನಾನು ನನ್ನ ಮಕ್ಕಳು ಅನಾಥರಾಗಿ ರೋಡ್ನಾಗ ನಿಂತಾಗ ನೀವು ನನ್ನ ಆಶ್ರಯ ಕೊಟ್ರಿ. ನೀವು ಆಶ್ರಯ ಕೊಟ್ಟದ್ದಕ್ಕೆ ನಾನು ಇವತ್ತು ಇಷ್ಟೆಲ್ಲ ಬೆಳ್ಕೊಂಬಂದೆ. ನೀವು ನನಗೆ ಆಶ್ರಯ ಕೊಡಲಿಲ್ಲ ಅಂದಿದ್ರೆ ನಾನು ಇವತ್ತು ರೋಡ್ನಾಗ ಎಲ್ಲಿರ್ತಿದ್ನೋ, ಹೆಂಗಿರ್ತಿದ್ನೋ, ಬದುಕಿರ್ತಿದ್ವು, ನಾನು ನನ್ನ ಮಕ್ಕಳು ಏನು ಸತ್ತಿರ್ತಿದ್ವು, ಇದು ಯಾವುದೋ ನನಗೆ ಗೊತ್ತಿಲ್ಲ. ಆದ್ರೆ ನನ್ನ ಪಾಲಿಗೆ ನೀವು ದೇವರು, ನನ್ನ ಪಾಲಿಗೆ ನೀವು ತಂದೆ ತಾಯಿ ಅಷ್ಟೇ ಅಲ್ಲ, ದೇವ್ರನ್ನೂ ಹೌದು, ತಂದೆ ತಾಯಿನೂ ಹೌದು. ಬಯಸದ ಬಂದ ಭಾಗ್ಯ ಅಂತಾರಲ್ಲ, ತಂದೆ ತಾಯಿಗಳೇ ಪ್ರೀತಿ ಅಂದ್ರೆ ಏನಂತಾನು ಕಾಣಲಾರ್ದಕ್ಕಿಗೆ ತಂದೆ ತಾಯಿ ಪ್ರೀತಿ ಆಶ್ರಯ ಎಲ್ಲ ಕೊಟ್ಟಂತಾರ ನೀವು. ನನಗೆಲ್ಲ ನೀವು ನೀವು ಇದ್ದಿದ್ದಕ್ಕೆ ನಾನು ಇಷ್ಟೆಲ್ಲ ಮಾಡಕ್ ಸಾಧ್ಯ ಆಯ್ತು. ಅದಕ್ಕೆ ನಿಮ್ಮ ಸಲುವಾಗಿ ನಾನು ಕಾಯ್ಕೊಂಡು ಕುಂತಿದ್ದೆ, ನೀವ ಮೊದಲು ಹೋಗ್ರಿ.
ಆತವ ಮಗಳ, ನೀನು ಇಷ್ಟ ಹೆಂಗೈತೋ ಹಂಗಾಗ್ಲಿ. ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಾವು ಯಾವತ್ತೂ ನಡ್ಕೊಳ್ಳಲ್ಲ. ನೀ ಹೆಂಗೆ ಹೇಳ್ತಿ ಹಂಗಾಗ್ಲಿ. ಅಂದಂಗೆ ಹುಡುಗರಿಲ್ಲದವ?
ಅಪ್ಪ, ಅವ್ರನ್ನ ಸ್ಕೂಲಿಗೆ ಕಳ್ಸೀನಿ. ಯಾಕಂದ್ರೆ ಸ್ಕೂಲ್ನಾಗ ಹೋದ್ರೆ ಇದು ಮಾಡ್ತಾರೆ. ಈಗ ಇಲ್ಲಿದ್ರೆ ಸುಮ್ಮನೆ ಕಿರಿಕಿರಿ ಮಾಡ್ತಾರ. ಆಮೇಲೆ ಬಿಸಿಲೊಂದು ಜಿಗ್ಗಿ ಐತಲ್ಲ, ಹೊರಗೆ ಆಟ ಆಡ್ತಾರೆ, ಬಿಸಿಲಾಗಿ ಮಾಡ್ತಾರೆ. ಅಲ್ಲಾಂದ್ರೆ ಸ್ಕೂಲ್ನಾಗ ಒಳಗ ಎಸಿ ಹಾಕ್ಸಾರಲ್ಲ, ಒಳಗ ಇರ್ತಾವ ಆಟ ಆಡ್ಕೊಂತ ಹುಡುಗರು. ಅದಕ್ಕೆ ಅಲ್ಲೇ ಸೇಫ್ ಅಂತಂದು ಅಲ್ಲೇ ಬಿಟ್ಟಿನಿ.
ಅಲ್ಲವ, ಇವತ್ತು ಮತ್ತೆ ಹೋಟೆಲಿಂದ ಪೂಜೆ ಇತ್ತು, ಊಟ ಇರ್ದಿದ್ರೆ ಚಂದ ಇರ್ತಿತ್ತು. ನಾನು ನೋಡ್ಲೇ ಇಲ್ಲ, ನೀ ಯಾವಾಗ ಕಳಿಸಿದೆ ಏನ?
ಇಲ್ಲಮ್ಮ, ಆಟೋ ಬಂತಲ್ಲ ಅವಾಗ ಬಡ ಬಡ ರೆಡಿ ಮಾಡಿಸಿದ್ನಲ್ಲ, ಹಂಗ ಕಳಿಸ್ಬಿಟ್ಟೆ. ಊಟ ಹೆಂಗೋ ಅವ್ರಿಗೆ ಅಲ್ಲೇ ಇರುತ್ತಲ್ಲ, ಅದಕ್ಕೆ ಕಳಿಸಿದ್ದೆ. ನೀನು ಇಲ್ಲ ಸ್ನಾನ ಮಾಡಕ್ ಹೋಗಿದ್ದೆ ಅವಾಗ.
ಹ್ಞೂ, ಬರ್ರಿ ಒಳಗೆ ಹೋಗಂಬರ್ರಿ. ಟೈಮು ಮುಹೂರ್ತ ಎಲ್ಲ ಕರೆಕ್ಟ್ ಐತಿ. ಒಳ್ಳೆ ಇದ್ರಾಗ ಒಳಗೆ ಹೋಗಂಬರ್ರಿ, ಎಲ್ಲರೂ ಹೋಗಂಬರ್ರಿ.
ನಡ್ರಪ್ಪ, ನೀವಿಬ್ರು ಮೊದಲು ನಡ್ರಿ, ಆಮೇಲೆ ನಿಮ್ ಹಿಂದೆ ಬರ್ತೀನಿ. ಮತ್ತೆ ಮೂರು ಮಂದಿ ಆಗ್ತಾರ. ನಡ್ರಿ, ಅಲ್ಲಿ ಒಳಗೆ ರೊಟ್ಟಿ ಮಾಡೋದು ಮಿಷನ್ ತರ್ಸೀನಿ.
ರೊಟ್ಟಿ ಹೆಂಗಂದ್ರ ಮಿಷನ್ ಎಲ್ಲ ಮಾಡುತ್ತಾ. ಇಲ್ಲಿ ಏನಂತ ಮಾಡಕತ್ತೀನಿ ಅಂದ್ರೆ Uttarkarnatakaದ ಎಲ್ಲ ಅಡಿಗೆ ಮಾಡ್ಸಕತ್ತೀನಿ. ಈ ಬೆಂಗಳೂರಾಗ ರೊಟ್ಟಿ ಪಲ್ಯ ಇವೇನು ಗೊತ್ತಿಲ್ಲಲ್ಲ ಅವರಿಗೆ, ಬರೀ ಮುದ್ದಿ ಸೊಪ್ಪಿನ ಸಾರು ಇಂಥದಲ್ಲ. ನಮ್ಮ ಅಡಿಗೆ Uttarkarnataka ಅಡಿಗೆ ಅಂದ್ರೆ ಭಾಳ ಇಷ್ಟಪಡ್ತಾರ. ಹಂಗಾಗಿ ಅಲ್ಲಿ ಮಾಡಿದ್ದಕ್ಕೆ ಅಲ್ಲಿ ಇಷ್ಟು ಲಾಭ ಇತ್ತ, ಅದಕ್ಕೆ ಇಲ್ಲಿ ಇನ್ನೂ ಜಾಸ್ತಿ ಪ್ರಮಾಣದ ಮಾಡೋಣ ಅಂತೇಳಿ ಇಲ್ಲಿ ಮಾಡಕತ್ತೀನಿ. ಈಗ ಇಲ್ಲಿ ಇನ್ನೂ ಜಾಸ್ತಿ ಇದಾತಂದ್ರೆ ಮನಿನೂ ತಗೋಬೇಕಂತ ಮಾಡೀನಪ್ಪ. ಒಂದ್ ಮನಿ ಕಟ್ಟಿಸ್ಬೇಕು ಚಲೋದೊಂದು ಅಂತ ಅನ್ಕೊಂಡಿನಿ. ಆ ದೇವರ ಆಶೀರ್ವಾದ ಇತ್ತಂದ್ರೆ ಒಂದ್ ಮನಿನೂ ಚಲೋ ಮಾಡ್ಬೇಕಂತ ಮಾಡೀನಪ್ಪ.
ಆತವ ಮಗಳ, ನಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಸದಾಕಾಲ ನಿನ್ ಮ್ಯಾಗಿರ್ಲಿ. ಮನಿ ತಗೋ, ಇನ್ನ ಇದಕ್ಕಿಂತ ದೊಡ್ಡ ದೊಡ್ಡ ಹೋಟೆಲ್ ತಗೋ, ಎಲ್ಲ ಒಳ್ಳೇದಾಗ್ಲಿ ಮಗಳ.
ಅಪ್ಪ ಇದೇ ನೋಡ್ರಿ ರೊಟ್ಟಿ ಮಾಡೋದು. ಇದ್ರೊಳಗೆ ಹಿಟ್ಟೆಲ್ಲ ಹಾಕಿ ಕಲಸಿ ನಾವೆಲ್ಲ ನಮಗೆ ರೊಟ್ಟಿ ಹಿಟ್ಟಿನ ಹದ ಇರುತ್ತಲ್ರಿ, ಅದನ್ನೆಲ್ಲ ಹಾಕಿ ಆ ಬಾಕ್ಸ್ನಾಗ ಇಟ್ಟಂಗೆಲ್ಲ ರೊಟ್ಟಿ ಹಿಂಗೆ ತಾವ ಫ್ರೈ ಆಗಿ ಬರ್ತಾವ ನೋಡ್ರಿ. ತಾವ ಲಟ್ಟಿಸ್ಕೊಂತಾವು, ತಾವ ಬೇಯ್ತಾವು, ತಾವ ಹಿಂಗೆ ಬಿಸಿ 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 ರೊಟ್ಟಿ ಬರ್ತಾವು. ಹಂಗಾಗಿ ನಮ್ಗೆ ಆಳಿನ ಖರ್ಚು ಉಳಿತೈತಿ. ಆಮೇಲೆ ನಮ್ಗೆ ಊಟಕ್ಕೆ ಸರ್ವ್ ಮಾಡಕ್ ಬಿಸಿ ಬಿಸಿ ಇದು ಸರ್ವ್ ಮಾಡಕ್ಕೂ ಅನುಕೂಲ ಆಗುತ್ತೆ. ಹಂಗಾಗಿ ಇದನ್ನ ತಗೊಂಡೇನ್ರಿ. ಹಂಗ ಬರ್ಬರ್ತಾ ಬರ್ಬರ್ತಾ ಇನ್ನೂ ಏನೇನ್ ಬೇಕು ಎಲ್ಲ ಹೋಟೆಲಿಗೆ ಆದಷ್ಟು ಕ್ವಿಕ್ ಆಗಿ ಮಾಡ್ಕೊಡಂತಾವು ಅಂಥವೆಲ್ಲ ವ್ಯವಸ್ಥೆ ಮಾಡ್ಕೊಳಕತ್ತೀನಿ ನೋಡ್ರಿ ಅಪ್ಪ. ಹೆಂಗ್ರಿ, ಚಲೋ ಐತೇನ್ರಿ?
ಏ ಭಾರಿ ಐತಲ್ವ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ. ಹಿಂಗಾತಂದ್ರೆ ಇನ್ನೂ ಜಲ್ದಿ ಜಲ್ದಿ ಆಗುತ್ತೆ. ಗಿರಾಕಿಗಳಿಗೆ ಯಾವತ್ತೂ ಕಾಯ್ಸೋದು ತಪ್ಪುತ್ತೆ. ಅವಸರ ಮಾಡೋದು ಅದು ಇದು ಮಾಡಿ ಇದು ಮಾಡೋದು ತಪ್ಪುತ್ತೆ. ಚಲೋ ಹೊತ್ನಾಗ ಬಂದ್ಬಿಡ್ತಾವಲ್ಲ, ಚಲೋ ಆತ್ ಬಿಡವ ಮಗಳ. ಎಷ್ಟು ಬಿತ್ತು ಇದಕ್ಕೆ?
ಅಪ್ಪ ನೀವು ಎಷ್ಟು ಬಿಟ್ಟು ಏನು ಅಂತ ಕೇಳ್ಬೇಡ್ರಿ. ನೀವು ಏನು ಶಾಣೆತನ ಮಾಡಿ ಲೆಕ್ಕ ಹಾಕ್ಬೇಡ್ರಿ, ಏನು ಮಾಡ್ಬೇಡ್ರಿ. ಆರಾಮ್ ನೀವು ಗಲ್ಲೆ ಪಟ್ಟಿಗೆ ಮೇಲೆ ಕುತ್ಕೊಂಡು ರೊಕ್ಕ ಅನ್ಸದಷ್ಟು ಮಾಡ್ರಿ ನೀವು.
ಅಲ್ವಾ ಮಗಳ, ನಿಮ್ಮ ಅಪ್ಪ ಏನ ಗಲ್ಲೆ ಪಟ್ಟಿಗೆ ಮೇಲೆ ರೊಕ್ಕ ಎಣಿಸ್ತಾನೆ, ನೀನು ಇಲ್ಲಿ ಎಲ್ಲ ಉಸ್ತುವಾರಿ ಮಾಡ್ಕೊಂಡು ನಿನ್ನ ಬಿಸಿ ಇರ್ತಿದಿ. ನನಗಂತ ಎಲ್ಲ ಕೆಲಸನ ತಪ್ಪಿಸ್ಬಿಟ್ಟಿಯಲ್ಲ, ನಾನೇನ್ ಮಾಡ್ಲಿ?
ಅಮ್ಮ ನೀವು ಇಷ್ಟು ದಿವಸ ಜಗ್ಗಿ ಮಾಡಿ ದಣ್ಕೊಂಡಿರಿ, ಇನ್ಮ್ಯಾಗ ಆರಾಮಿರಿ ನೀವು. ಅಲ್ಲಿ ಮೊಮ್ಮಕ್ಳು ಇರ್ತಾರಲ್ಲ, ಮೊಮ್ಮಕ್ಳು ನೋಡ್ಕೊಂಡು ಆರಾಮಿರಿ.
ಆತ್ ಬಿಡವ, ಮೊಮ್ಮಕ್ಕಳು ನೋಡೋ ಭಾಗ್ಯ, ಆಟ ಆಡ್ಸ್ಕೊಂತ ಕುಂದ್ರ ಭಾಗ್ಯ ಯಾರಿಗೆ ಸಿಗುತ್ತೆ? ಆಯ್ತು ಬಿಡ, ಅಷ್ಟೇ. ಇಷ್ಟು ದಿವಸವ ಏನಿಲ್ದಂಗಿದ್ನೆ, ಈ ಮೊಮ್ಮಕ್ಕಳು ಕೊಟ್ಟಾಗ ನಕ್ಕೊಂತ ಆಡ್ಕೊಂತ ಆರಾಮ್ ಇರ್ತೀನಿ ಮಗಳ.
ಅಪ್ಪ ಒಂದು ಕಾರ್ ತಗೋಬೇಕಂತ ಮಾಡಿದ್ದೆ, ಮತ್ತೆ ನೀವೇನಂತೀರನ ಅಂತ.
ಅಯ್ಯೋ ಮಗಳ, ನಾನು ಅನ್ನಕ್ಕೆ ನಾನು ಅನ್ಬೇಕಂತ ನಂದಿದ್ದೆ ಅಲ್ವಾ. ಇಷ್ಟು ಒಂದು ದೊಡ್ಡ ಹೋಟೆಲ್ ತೆಗೆದಿದ್ದಿ, ಎಲ್ಲ ಮಾಡಿದಿ, ಆಟೋ ಹಿಡ್ಕೊಂಡು ಬಸ್ ಹಿಡ್ಕೊಂಡು ಬರೋದು ಇದು ಅದಕ್ಕೆ ನಿನ್ನ ಹೋಟೆಲ್ ತೆಗೆದಕ್ಕೆ ಮರ್ಯಾದೇನ ಅಲ್ಲದು. ಒಂದು ಕಾರ್ ತಗೋ, ಮನಿ ಫಸ್ಟ್ ಬಿಡು, ಆಮೇಲೆ ನೋಡೋಣಂತ. ಕಾರ್ ತಗೋ, ಒಬ್ಬ ಡ್ರೈವರ್ನ ಇಟ್ಕೋ, ಇಲ್ಲ ನೀನ ಡ್ರೈವಿಂಗ್ ಕ್ಲಾಸ್ಗೆ ಹೋಗಿ ಒಂದು ಕಾರ್ ತಗೋ ಅಂತ ಹೇಳ್ಬೇಕಂತಿದ್ದೆ, ನಿನ್ನ ಬೈಕ್ ಬಂತು ನೋಡೋದು.
ಹೌದ್ರಿ ಅಪ್ಪ. ಆಟೋ ಹಿಡ್ಕೊಂಡ್ ಬರಕ ಆಮೇಲೆ ಇದಕ್ಕ ಆಗಂಗಿಲ್ರಿ, ಮುಂಜಾನೆ ಲೇಟ್ ಆಗ್ಬಿಡುತ್ತ. ನಸಿನಾಗ ಅದ್ರಾಗ 4 ಗಂಟೆಗೆ ಹಿಂಗೆಲ್ಲ ಬರ್ಬೇಕಾಗತ್ತಲ್ಲ, ಮತ್ ಮಧ್ಯಾಹ್ನ ಹೋಗ್ಬೇಕು, ಮತ್ತೆ ಸ್ನಾನ ಮಾಡಕ್ ಹೋಗ್ಬೇಕು, ಅದು ಇದು ಅಂತಂದು ಲೇಟ್ ಆಗ್ಬಿಡ್ತೈತಿ. ಅದಕ್ಕೆ ಒಬ್ಬ ಡ್ರೈವರ್ನಿಟ್ಟು ಕಾರ್ ತಗೊಂಡ್ಬಿಡೋಣ. ನೀವು ಬೆಳಗ್ಗೆ ಜಲ್ದಿ ಬಂದು ಎಲ್ಲ ಕಸ ಗಿಸ ಹೊಡಿಸಿ ಎಲ್ಲ ಅಡಿಗೆ ಮಾಡಕ್ ಹಚ್ಚಿ ನೀವು ಸ್ನಾನಕ್ಕೆ ಬರ್ರಿ. ನಾನು ಅಷ್ಟೊತ್ತಿಗೆ ಸ್ನಾನ ಮಾಡಿ ನಾನು ಬರ್ತೀನಿ. ಮತ್ತೆ ನಾನು ಮಧ್ಯಾಹ್ನ ಊಟಕ್ಕೆ ಬಂದಾಗ ನೀವು ಬರ್ರಿ. ನಾ ಊಟ ಗೀಟ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡ್ ಬರ್ತೀನಿ. ಆಮೇಲೆ ಮತ್ತೆ ನೀವು ಸಾಯಂಕಾಲ ಹೋಗಿ ಮತ್ತೆ ಅಲ್ಲಿರ್ರಿ, ನಾನು ಮಕ್ಳು ಮುಗಿಸ್ಕೊಂಡು ರಾತ್ರಿ ಬರ್ತೀನಿ.
ಹ್ಞೂನವ, ಹಿಂಗೆ ಅನುಕೂಲ ಆಗತ್ತೆ. ಅದಕ್ಕೆ ಒಂದು ಕಾರು ಒಂದು ಇದು ಒಂದು ಕಾರು ಒಂದು ಡ್ರೈವರ್ನ ಇಟ್ಬಿಡೋಣ ತಗೋ.
ಹಾ, ಹಂಗಿದ್ರೆ ನಾನು ಇವತ್ತು ಚಲೋ ದಿವಸ ಐತಲ್ರಿ, ಇವತ್ತು ಹೋಗಿ ಒಂದು ಆರ್ಡರ್ ಮಾಡಿ ಬಂದ್ಬಿಡ್ತೀನಿ ತಡ್ರಿ ಕಾರಿಗೆ. ಯಾವ್ದಂತ ನೀವು ಬರ್ರಿ ಅಪ್ಪ, ನಂಗೆ ಅಷ್ಟು ತಿಳಿಯಂಗಿಲ್ಲ ಯಾವ ಕಾರ್ ಅಂತ ನೋಡಿ ಹೇಳಿ ಬಂದ್ಬಿಡಮ್ ಬರ್ರಿ.
ಹ್ಞೂ ಸರಿಯವ್ವ. ಮತ್ತೀಗ ಇದು ಎಲ್ಲ ಆಗೈತೆ. ಗಿರಾಕಿಗಳು ಏನೇನು ಬಂದಾರ, ಯಾವ ಗಿರಾಕಿ ಫಸ್ಟ್ ಸ್ವೀಟ್ ಕೊಡ್ರಿ ಎಲ್ಲರಿಗೂ. ಇವತ್ತು ಹೊಸದು ತೆಗ್ದಿದ್ದು ಫ್ರೀಯಾಗಿ ಕೊಡ್ರವ. ಏನು ಇವತ್ತೇನು ಬೇಡ, ಯಾರಿಗೂ ಎಷ್ಟು ಮಂದಿ ಗಿರಾಕಿ ಬರ್ತಾರೆ ಎಲ್ಲರಿಗೂ ಊಟ ಸ್ವೀಟು ಎಲ್ಲ ಉಚಿತವಾಗಿ ಕೊಟ್ಬಿಡ್ರಿ.
ಹಾ ಅಪ್ಪ, ಹಂಗ ಮಾಡೀನಿ. ಇವತ್ತು ನಮ್ದು ಹೋಟೆಲ್ ಓಪನಿಂಗ್ ಅಂತಂದು ನಾನು ಯಾರಂತಕ್ಕೂ ಬಿಲ್ ತಗೋಬೇಡ್ರಿ ಅಂತ ಹೇಳೀನಿ. ಎಲ್ಲರಿಗೂ ಇವತ್ತು ಉಚಿತ, ಎಲ್ಲರೂ ಖುಷಿ ಪಟ್ಟು ನಮ್ಮ ಹೋಟೆಲ್ನಾಗ ಉಂಡು ಹರೀಶ್ ಹೋಗ್ಲಿ ಅಂತಂದು ಹಂಗ ಹೇಳಿನಪ್ಪ. ಎಲ್ಲರೂ ಹಂಗ ಕೊಡಾಕತ್ತಾರ.
ಹಂಗ ಹೆಣ್ಮಕ್ಳು ಬಂದ್ರ ಎಡೆಲಿ ಅಡಿಕಿ ಕುಂಕುಮ ಹಚ್ಚಿ ಎಡೆಲಿ ಅಡಿಕಿ ಒಂದು ದೋಸ್ ಪೀಸ್ ಕೊಡವ.
ಹಾ ಆಯ್ತಮ್ಮ, ಹಂಗ ಮಾಡ್ತೀನಿ ತಗೋ.
ಅಲ್ಲ, ಇದು ನಾಡಿ ಎಲ್ಲ ಕರೆಕ್ಟ್ ಐತೆ. ಸ್ವಲ್ಪ ಬಿದ್ದಿಂದ ಶಾಕಿಗೆ ಸ್ವಲ್ಪ BP ಜಾಸ್ತಿ ಆದಂಗ ಐತೆ. ಅಮ್ಮ, ಇಲ್ಲಿ ನೋವೈತೆನಮ್ಮ?
ಹ್ಞೂನ್ರಿ ಡಾಕ್ಟ್ರ, ಚಪ್ಪಿನ ನೋವಾಗೈತ್ರಿ. ಹೊಳ್ಳಾಡಕ ಬರವಲ್ತ್ರಿ, ಮಕ್ಕೊಳಕ ಬರವಲ್ತ್ರಿ.
ಅಮ್ಮ, ಇದು ಕಾಲು ಏನಾರ ಇದು ಕಾಲ್ ಬ್ಯಾನೈತೇನ್ರಿ? ಕಾಲು ಅಲ್ಗಾಡ್ಸಕ್ ಬರತೈತೆ ಇಲ್ರಿ?
ಡಾಕ್ಟ್ರ, ಅದು ಕಾಲು ಹಿಂಗ್ ಎಳ್ಕೊಳಕ ಬರವಲ್ತ್ರಿ, ಮಡಚಕ ಬರವಲ್ತ್ರಿ, ಹಂಗ ಶಟ್ಕೊಂಡ ಹೋಗ್ಬಿಟ್ಟೈತ್ ನೋಡ್ರಿ.
ಅಮ್ಮ, ಇದು ಕೈ ಇದು ಬಳ್ಳು ಅವೆಲ್ಲ ಮಡ್ಚಕ್ ಬರಕತ್ತಾವ ಇಲ್ಲ? ಯಾಕ ಕೈ ದದ್ರುನು ಆಗೈತಿ ಇದು. ಇದು ಏನಾರ ಸ್ವಲ್ಪ ನಿಮ್ ಮುಸಿಯಾಡಕ ಶಕ್ತಿ ಐತಿ ಇದ್ರ ಕೈಯಾಗ?
ಹ್ಞೂನ್ರಿ, ಕೈ ಎಳ್ಕೊಳಕ ಶಕ್ತಿ ಐತ್ರಿ, ಅದ್ರ ಕಾಲು ಚಪ್ಪಿ ಎರಡು ಶಟ್ಕೊಂಡು ಹೋಗ್ಬಿಟ್ಟವ್ರಿ, ಎಳ್ಕೊಳಕ ಬರವಲ್ರಿ.
ಈಗ ನೋಡಮ್ಮ, ಈಗ ಏನಾರ ನಿಮ್ಗೆ ಸ್ವಲ್ಪ ಇಲ್ಲಿ ಏನಾರ ಈಗ ನಾನು ಹಿಂಗೆ ಒತ್ತಿ ಹಿಡ್ದಿನಲ್ಲ, ನಿಮ್ಗೆ ಅಲ್ಲಿ ಏನಾರ ಸೆನ್ಸೇಷನ್ ನೋವು ಅಥವಾ ಎಳ್ಕೊಳಕ ಅಥವಾ ಹಂಗೇನಾರ ಅನ್ಸುತ್ತೇನಮ್ಮ?
ಹ್ಞೂನ್ರಿ, ನೋವಾಗಕತ್ತೈತ್ರಿ. ಅಲ್ಲಿ ಒತ್ತಿ ಹಿಡ್ದಿರಲ್ರಿ, ಅಲ್ಲಿ ಬ್ಯಾನ್ ಆಗಕತ್ತೈತ್ರಿ.
ತಲೆಗೆ ಏನಾರ ಹೊಡೆದು ಬಿದ್ದೈತೇನಮ್ಮ? ತಲೆಗಿಲಿ ಹಚ್ಚಿ ಬಿದ್ದಿರೇನು ಮತ್ತೆ?
ಇಲ್ರಿ, ತಲೆ ಹಚ್ಚಲಿಲ್ರಿ, ಬರೇ ಹಿಂಗ ಕಾಲ್ ಜಾರ್ತಲ್ರಿ, ಉಳ್ಳಿಕಿ ಉಳಿದ್ನಲ್ರಿ, ಅದು ಸೀದಾ ಬಾಗಿಲಿಗೆ ಬಂದ್ ನಡಕ್ಕ ಚಪ್ಪಿಗೆ ಕುಂತ್ಬಿಡ್ತ್ರಿ. ಆ ಕುಂಡಿ ಹಚ್ಚಿ ಬಿದ್ಬಿಟ್ನಲ್ರಿ. ಎಲ್ಲ ಸ್ವಲ್ಪ ಅಲ್ಲೇ ನೋಡ್ರಿ, ಕೈ ಒಂಚೂರು ಹಿಂಗ ಕೆಳಗಾಗಿ ಬಿದ್ಬಿಡ್ತ್ರಿ, ನನ್ನ ಮೈ ಮಾರ ಕೈ ಮ್ಯಾಗ ಬಿತ್ರಿ. ಆಮೇಲೆ ಈ ಕಾಲು ಹಿಂಗ ಹೊಳ್ಳಿ ಬಿದ್ನಲ್ರಿ, ಕಾಲು ಚಪ್ಪಿ ಈ ಕೈ ನೋಡ್ರಿ, ತಲೆ ಏನ್ ಹಚ್ಚಿಲ್ ಬಿಡ್ರಿ.
ಹಾ ಹಾ, ಸರಿ ಅಮ್ಮ, ಸರಿ. ಇದು ರಾಮು.
ಹಾ ಡಾಕ್ಟರ್ ಡಾಕ್ಟರ್ ಡಾಕ್ಟರ್, ಒಂದು ಸ್ವಲ್ಪ ಇಲ್ಲೇ ಹೊರ ಬರ್ರಿ, ಹೊರ ಬಂದು ಮಾತಾಡೋಣ ಬರ್ರಿ. ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಹೊರ ಬರ್ರಿ.
ಹಾ ಸರಿಯಪ್ಪ, ನಡಿ ಹೊರ ನಡಿ.
ಡಾಕ್ಟರ್, ಏನಾಗಿತ್ರಿ ನಮ್ಮ ಅವ್ಗ? ಏನು ಎಲುಬು ಗಿಲುಬು ಮುರ್ದವೇನ್ರಿ? ಏನು ಅಂತ ಸೀರಿಯಸ್ ಏನಿಲ್ಲಲ್ರಿ?
ಏ, ಅಂತ ಸೀರಿಯಸ್ ಏನಿಲ್ಲಪ್ಪ. ಯಾಕಂದ್ರ ಸುಮ್ನೆ ಅವರು ಹಿಂಗ ಜಾರಿ ಉಳಿ ಬಿದ್ದಾರ. ಅವು ಒಂದ ಸಲಕ್ಕ ದಕ್ ಅಂತ ಕುಂತು ಉಳ್ಳ್ಯಾರಲ್ಲ, ಅವು ಸ್ವಲ್ಪ ಈ ಪೆಟ್ಟು ಬಡ್ದ ಮಸಲ್ಸ್ ಪೇನ್ ಅಂತಾರಲ್ಲ, ಮಸಲ್ಸ್ ಒಂದ್ ಸ್ವಲ್ಪ ಹಿಂಗ ಪೆಟ್ಟಿಗೆ ಅಪ್ಪಚ್ಚದಂಗ ಆಗ್ಯಾವ, ಸ್ವಲ್ಪ ನರಗಳಿಗೆ ಹೊಡ್ಬಿದ್ದೈತಲ್ಲ, ಅದಕ್ಕೆ ಏನ್ ಒಂದ್ ವಾರ ಒಂದ್ ಎರಡು ಗುಳಿಗೆ ಕೊಡ್ತೀನಿ, ಒಂದ್ ಎರಡು ಇಂಜೆಕ್ಷನ್ ಮಾಡ್ತೀನಿ, ಒಂದ್ ವಾರ ಬೆಡ್ ರೆಸ್ಟ್ ಮಾಡಿದ್ರ ಅದೇ ತವ ನರಗಳೆಲ್ಲ ರಿಲ್ಯಾಕ್ಸ್ ಆತಂದ್ರ ಒಂದ್ ಸ್ವಲ್ಪ ರೆಸ್ಟ್ ತಗೊಂಡು ಆರಾಮ ಆಗ್ತಾರ, ಅಡ್ಯಾಡ್ತಾರ. ಏನಾಗಿಲ್ಲ. ನಾನು ಎಲುಬು ಪಲುಬು ಏನಾರು ಮುರ್ದವನ ಅಂತೆಲ್ಲ ನೋಡಿದೆ, ಎಲುಬು ಮುರಿದಿಲ್ಲ, ಕೈ ಕಾಲು ಒಳ್ಳಿಲ್ಲ. ಅವು ಬಿದ್ದಿದ್ ನೋವು ಅಷ್ಟೇ, ಉಳ್ಕೊಂತ ಉಳ್ಕೊಂತ ಬಿದ್ದಾರಲ್ಲ ಅದ್ರ ನೋವು. ಹಂಗ ಎಲುಬು ಪಲುಬು ಮುರಿಬೇಕಂದ್ರ ಮ್ಯಾಲಿಂದ ಸೀದಾ ಕೆಳಗ್ ಮುರಿದಿದ್ರ ಮುರಿತಿತ್ ನೋಡಪ್ಪ, ಚಪ್ಪಿ ಎಲುಬು ಎಲ್ಲ ಮುರ್ಕೊಂಡು ಹೋಗಿದ್ವು. ಹಂಗೇನಾಗಿಲ್ಲ.
ಹೌದ್ರಾ? ಹಂಗೇನೇನೆಲ್ಲ ಬುರ್ದಿಲ್ಲ ಹೋದಿಲ್ರಿ. ಆದ್ರೆ ಡಾಕ್ಟ್ರೆ, ನಾವು ಒಂದು ಹೇಳ್ತೀವ್ರಿ, ನೀವು ಹಂಗ ಹೇಳ್ಬೇಕ್ರಿ ದಯವಿಟ್ಟು.
ಹೌದಾ? ಏನಮ್ಮ, ಏನ್ ಹೇಳ್ಬೇಕು ಹೇಳ್ರಿ, ಹೇಳ್ತೀನಿ. ಅದ್ರಾಗ ಏನೈತಿ?
ಏನಿಲ್ರಿ ಡಾಕ್ಟ್ರ, ನಮಗೆ ಗೊತ್ತಿತ್ರಿ ನಮ್ಮವ್ಗ ಏನಾಗಿಲ್ಲ, ಸುಮ್ಮನೆ ಮೂಗ್ ಪೆಟ್ಟು ಬಡ್ದಿರ್ತೈತೆ, ಮ್ಯಾಲಿಂದ ಸ್ವಲ್ಪ ಉಳ್ ಬಿದ್ದಾಳಲ್ಲ ಅಂತೇಳಿ. ಅದಕ್ಕೆ ನಮ್ಗೆ ಗೊತ್ತಿದ್ದ ನಾನು ನಿಮ್ಮನ್ನ ಅಲ್ಲಿ ಮಾತಾಡಕತ್ತಿದ್ರಲ್ಲ, ಅಲ್ಲೇ ಹೇಳ್ತಾರಂತ ನಿಮ್ಮನ್ನ ಇಲ್ಲಿ ಕರೆದ್ರಿ. ಏನಿಲ್ರಿ, ನೀವು ಅವ್ರಿಗೆ ಅವ್ರ ಮುಂದೆ ಹಿಂಗೆ ಹೇಳ್ಬೇಕ್ರಿ, ಇಷ್ಟು ಮಾಡಿ ಪುಣ್ಯ ಕಟ್ಕೋರಿ ಒಂಚೂರು ಡಾಕ್ಟ್ರ.
ಹೌದಾ? ಯಾಕಪ್ಪಿ ಹಿಂಗ ಯಾಕೆ ಹೇಳ್ಬೇಕು? ಅಲ್ಲ, ಹಂಗೇನೇನಿಲ್ಲ, ಆದ್ರೆ ಅವ್ರು ನಿಮ್ ತಾಯಿ ಅಲ್ವಾ? ಅವ್ರು ಆರಾಮಾಗೋದು ನಿಮ್ಗೆ ಬೇಕಿಲ್ವಾ? ಈ ತರ ಯಾಕೆ ಮಾಡ್ಬೇಕು?
ಇಲ್ರಿ, ಒಂದು ಸ್ವಲ್ಪ ನಮ್ಮ ಮನೆಯೊಳಗೆ ಸ್ವಲ್ಪ ಪ್ರಾಬ್ಲಮ್ ಅದಾವ್ರಿ, ಅವ್ರಿಗೆ ಸುಮ್ಮನೆ ಎಲ್ಲ ರಿಸ್ಕ್ ಕೊಡೋದು ಇಷ್ಟ ಇಲ್ಲ. ಅದಕ್ಕೆ ಅವರು ಬೆಡ್ ರೆಸ್ಟ್ ಮಾಡಲಿ, ಅವ್ರಿಗೇನು ಯಾ ನಮ್ಮ ಮನೆ ಪ್ರಾಬ್ಲಮ್ ಗೊತ್ತಾಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅವ್ರಿಗೆ ಈ ಥರ ಮಾಡೋ ಇದು ಮಾಡೀವ್ರಿ. ದಯವಿಟ್ಟು ಅವ್ರಿಗೆ ಒಂಚೂರು ನಾವು ಹೇಳ್ದಷ್ಟು ಮಾಡಿದ್ರೆ ನಿಮ್ಗೆ ಉಪಕಾರ ಬರುತ್ತೆ ನೋಡ್ರಿ, ಉಪಕಾರ ಮಾಡ್ದಂಗೆ ಆಗತ್ತೆ ನಮ್ಗೆ ಒಂಚೂರು.
ಸರಿ ಸರಿ, ಅದ್ರಾಗ ಏನೈತಪ್ಪ, ಆಯ್ತು ತಗೋ, ಒಂದೇನೋ ಒಳ್ಳೇದಾಗುತ್ತಂದ್ರೆ ನಾನು ಯಾಕೆ ಬೇಡ ಅನ್ಲಿ, ಹೇಳ್ತೀನಿ ತಗೋ, ಹಂಗೆ ಹೇಳ್ತೀನಿ ಬಾ.
ನೋಡ್ರಿ ಅಮ್ಮರ, ಮತ್ತೆ ನಿಮಗ ಒಂದು 3 ತಿಂಗಳ ಫುಲ್ ಬೆಡ್ ರೆಸ್ಟ್ ಮಾಡ್ಬೇಕು ನೋಡ್ರಿ ನೀವು.
ಹಾ, ಏನ್ ಹೇಳಕತ್ತೀರಿ ಡಾಕ್ಟ್ರ? 3 ತಿಂಗಳ್ರಿ? ಏ, ಆಗಂಗಿಲ್ಲ ಬಿಡ್ರಿ. ನನಗ 3 ತಿಂಗಳಲ್ರಿ, 3 ದಿವಸ ಸತ್ಯಕ್ಕೂ ನಾನು ಹಿಂಗೆ ಹಾಸಿಗೆ ಹಿಡಿದು ಮಕ್ಕೊಳಕ್ ಇಷ್ಟಪಡಲ್ರಿ. ಅಡ್ಡಾಡ್ಬೇಕ್ರಿ ನಾನು. ಊರಾಗ ಬಡ್ಡಿ ಸಾಲ ಜಗ್ಗಿದವ್ರಿ ನಾನು. 3 ತಿಂಗಳು ನಾನೇನಾರ ಹಾಸಿಗೆ ಹಿಡಿದು ಮಕ್ಕೊಂಡೆ ಅಂದ್ರೆ ಆಯ್ತ್ರಿ, ನನ್ನ ಕೈಯಾಗ 1 ರೂಪಾಯಿ ಬರಂಗಿಲ್ರಿ. ಅದಕ್ಕೆ ನೀವು ಆದಷ್ಟು ಜಲ್ದಿ, ಎಷ್ಟು ಸಾಧ್ಯನಷ್ಟು ಆದಷ್ಟು ಜಲ್ದಿ ನನ್ನ ಆರಾಮ್ ಮಾಡ್ರಿ ಡಾಕ್ಟ್ರ.
ಹಂಗಲ್ಲಮ್ಮ, ನೀನ್ ಎದ್ದು ಅಡ್ಯಾಡ್ಬೇಕಂದ್ರ ಎಲುಬುಗಳು ಮುರ್ಕೊಂಡೋಗ್ಯಾವು. ವಯಸ್ಸಲ್ಲ ಪಯಸ್ಸಲ್ಲ. ಓ, ಸಣ್ಣ ಹುಡ್ರಾದ್ರೆ ಎಲುಬು ಕೂಡ್ತಾವು. ನಿನಗ ವಯಸ್ಸಾಗೈತಿ. ವಯಸ್ಸಾದ ಕಾಲಕ್ಕ ಎಲುಬುಗಳು ಕೂಡೋದು ಬಹಳ ಕಷ್ಟ. ಆದ್ರೂ ನಾನು ಇಷ್ಟೆಲ್ಲ ಟ್ರೀಟ್ಮೆಂಟ್ ಅದು ಇದು ಕೊಟ್ಟು 3 ತಿಂಗಳು ಹೇಳಿನಿ. ಇನ್ನ ಹಂಗ ನೋಡಿದ್ರೆ ನೀವು 6 ತಿಂಗಳ ತನಕ ಎದ್ದೇಳಬಾರ್ದು. 3 ತಿಂಗಳಾದ್ರೂ ಇಲ್ಲೇ ಮನ್ಯಾಗ ಅಡ್ಡಾಡ್ಬೋದು ಅಷ್ಟೇ, ಊರು ಪಾರು ಅಡ್ಡಾಡಕ್ ಆಗಂಗಿಲ್ಲ. ಯಾಕಂದ್ರ ಎಲುಬು ಬಾಳ ನಿಮ್ಮ ಆಲೆ ಸೌಕಳಿ ಬಂದ್ಬಿಟ್ಟವು. ಆಮೇಲೆ ಈ ಕೂಡ ವಯಸ್ಸಲ್ಲ ನೋಡ್ರಿ, ಹಂಗಾಗಿ ಏನ ಗುಳಿಗೆ ಇದ್ರ ಮ್ಯಾಗ ಒಂಚೂರು ಏನ ಇದಾಕವು. ನಾ ಹೇಳೋದು ಒಂಚೂರು ಕೇಳ್ರಿ. ಕಾಲು ಎಲುಬು ಮುರ್ದೈತಿ, ಕೈ ಎಲುಬು ಮುರ್ದೈತಿ, ನಡ ಚಪ್ಪೆಂದು ಎಲುಬು ಸೀಳ್ಬಿಟ್ಟೈತಿ ಬೇಸಿ. ಹಂಗಾಗಿ ನೀವು ಕಾಲಿಗೆ ದೊಡ್ಡದೊಂದು ಬ್ಯಾಂಡೇಜ್ ಕಟ್ತೀನಿ, ಅದು ಹಗಲೆಲ್ಲ ಮಡ್ಚಬಾರ್ದು, ಇದು ಮಾಡಬಾರ್ದು. ಕೈಗೇನು ಒಂದು ದೊಡ್ಡ ಬ್ಯಾಂಡೇಜ್ ಕಟ್ತೀನಿ, ಕೈನೂ ಮಡ್ಚೋದು ಮಾಡಬಾರ್ದು. ಹಂಗ ನೆಟ್ಟಗಿರ್ಬೇಕ್ರಿ. ಅಂದ್ರ ನೀವು ಎದ್ದು ಅಡ್ಡಾಡ್ಬಾರ್ದು, ಚಪ್ಪಿ ಗಿಪ್ಪಿ ಎಲ್ಲ ಇದನ್ನ ಸರ್ಸಾಡ್ಬಾರ್ದು. ಹಂಗ ಇದ್ ಮಾಡ್ಕೊಂಡ್ ಸೂಕ್ಷ್ಮ ಇದ್ರ 3 ತಿಂಗಳಿಗೆ ಆರಾಮ ಆಗ್ತೀರಿ. ನೀವೇನಾರ ಮತ್ತೆ ಎದ್ದು ಅಡ್ಡಾಡೋದು ಹಂಗೇನಾರ ಏನೋ ಏನೋ ಪ್ರಯತ್ನ ಮಾಡಿ ಏನೋ ಮಾಡಕ್ ಹೋದ್ರಿ, ಮತ್ ನಾವು ಜೀವನ ಪರ್ಯಂತ ಮತ್ತೆ ಹಾಸಿಗೆ ಹಿಡ್ಕೊಂಡ್ ಮಕ್ಕೊಂತೀರ ಗೊತ್ತಿಲ್ಲ ನೋಡ್ರಿ ಮತ್ತೆ.
ಅಯ್ಯಯ್ಯ ಡಾಕ್ಟ್ರ್, ಹಂಗ ಅನ್ನಕ್ ಹೋಗ್ಬೇಡ್ರಿ, ಹಂಗ ಅನ್ನಕ್ ಹೋಗ್ಬೇಡ್ರಿಪ್ಪ. ಏನಾರ ಒಂದು ಗುಳಿಗೆ, ಔಷಧ, ಇಂಜೆಕ್ಷನ್ ದಿನಾ ಚುಚ್ರಿ, ಬೇಡ ಅನ್ನಲ್ಲ ನಾನು. ದಿನ ಚಪ್ಪಿಗೆ ಚುಚ್ರಿ. ಅವನು ಅದೆಲ್ಲಿ ಮೃದತ್ ನೋಡ್ರಿ, ಅಲ್ಲೇ ಫೆವಿಕಾಲ್ ಹಾಕಿ ಹಿಂಗೆ ಕುಂದ್ರಸಂಗ ಚುಚ್ಬಿಡ್ರಿ. ನಾನೇನು ನೋವು ಅಂತ ಅನ್ನಂಗಿಲ್ರಿ. ಅದು ಜಲ್ದಿ ಆರಾಮಾಗಂಗ್ ಮಾಡ್ರಿ. ಈ ಚಪ್ಪಿ ಗಿಪ್ಪಿ ಎಲ್ಲ ಅಡ್ಡಾಡ್ಬೇಕು ಮೊದ್ಲೇ ನಂಗೆ. ಹಂಗ ಮಾಡ್ರಿ. ನಿಮ್ಮ ಕೈ ಮುಗಿತೀನಿ, ಬೇಕ್ರಿ ಕಾಲ್ ಬೀಳ್ತೀನಿ ರೀ ಡಾಕ್ಟ್ರ್.
ಆತ್ರಿ ಅಮ್ಮಾರ, ಅದ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿಲ್ರಿ. ಅದಕ್ಕೆ 3 ತಿಂಗಳು ಮಾತ್ರ ನೀವು ಒಳಗಾಡ್ಬಾರ್ದು, ಯಾಕಂದ್ರ ಎಲ್ಲವೂ ಕೂಡ್ಬೇಕಲ್ರಿ ಅದಕ್ಕೆ. ಮತ್ ನೀವು ಎಲ್ಲವೂ ಕೂಡಕ ಅವಕಾಶ ಮಾಡ್ಕೊಡ್ಬೇಕು. 3 ತಿಂಗಳು ರೆಸ್ಟ್ ತಗೋರಿ. ನೀವೆಲ್ಲ ಹೊರಗಿಂದ ಬಿಟ್ಬಿಡ್ರಿ. ಆರಾಮ ಆದ್ಮೇಲೆ ಬೇಕಿದ್ರೆ ಅವನ್ನೆಲ್ಲ ಮಾಡಿರಂತ. ಮೊದಲು ಆರಾಮಾಗದ್ ನೋಡ್ರಿ. ಔಷಧ, ಗುಳಿಗೆ, ಟಾನಿಕು ಎಲ್ಲ ಕರೆಕ್ಟ್ ತಗೊಂತ ಹೋದ್ರ ಜಲ್ದಿ ಆರಾಮಾಕಿರ್ ನೋಡ್ರಿ.
ಆಯ್ತು ತಗೋರಿ ಡಾಕ್ಟ್ರ್. ಹಾಂ, ಆಯ್ತು ತಗೋರಿ.
ರಾಮು, ನಾನು ಸಿಸ್ಟರ್ಸ್ ಕಳಿಸಿ ಇವ್ರಿಗೆಲ್ಲ ಕೈಗೆ ಕಾಲಿಗೆ ಇವರು ಚಪ್ಪಿಗೆ ಅದೆಲ್ಲ ಸ್ವಲ್ಪ ಬ್ಯಾಂಡೇಜ್, ಆಮೇಲೆ ಅವು ಏನು ಇಂಜೆಕ್ಷನ್, ಗುಳಿಗೆ, ಟಾನಿಕು ಎಲ್ಲ ಕಳಿಸ್ತೀನಿ. ಆ ಬ್ಯಾಂಡೇಜ್ ಹಾಕಕ್ಕೆ ಎಲ್ಲ ನಾ ಹೇಳಿರ್ತೀನಿ ತಗೋ. ಕಾಲಿಗೆ ಅದೆಲ್ಲ ಹಾಕಕ್ಕೆ ಹೇಳ್ತೀನಿ ನೋಡಪ್ಪ. ನಿಮ್ಮ ಅವ್ವರ್ನ ಒಂದು ಚೂರು ಈ ಹಾಸಿಗೆ ಬಿಟ್ಟು ಕೆಳಗೆ ಇಳಿಸ್ಲಾರ್ದಂಗ ಜೋಪಾನ ನೋಡ್ಕೋಬೇಕು ನೋಡು. ಯಾಕಂದ್ರೆ ವಯಸ್ಸಾದ ಕಾಲಲ್ಲ ಪಾಪ, ಅವರಿಗೆ ಮತ್ತೆ ಏನು ತ್ರಾಸ ಆಗ್ಬಾರ್ದು ನೋಡು. ಅಷ್ಟು ಚಂದ ನೋಡ್ಕೋರಿ. ಅಲ್ಲೇ ಊಟಕ್ಕೆ ಅಲ್ಲೇ ಎಲ್ಲ ಮಾಡ್ರಿ. ಅವ್ರನ್ನ ಚಂದ ನೋಡ್ಕೋರಿ.
ಅಯ್ಯೋ, ನೀವು ಅದ್ರ ಚಿಂತೆನ ಮಾಡಬೇಡ್ರಿ ಡಾಕ್ಟ್ರ. ನಾನು ನಾನು ನೋಡ್ಕೋತೇನ್ರಿ. ಅವ್ರನ್ನ ಒಂದು ಚೂರು ಹಾಸಿಗೆ ಬಿಟ್ಟು ಕೆಳಗಿಳಿಲಾರ್ದಂಗ್ ನೋಡ್ಕೊಂತೇನ್ರಿ. ಅವ್ರಿಗೆ ಏನ್ ಬೇಕು ಬೇಡ ಎಲ್ಲ ನೋಡ್ಕೊಂತೇನ್ರಿ. ನನ್ ಜವಾಬ್ದಾರಿ ಬಿಟ್ಬಿಡ್ರಿ ನಮ್ಮ ಅತ್ತಿನ.
ಹೌದೌದ್ರಿ, ನಾನು ನೋಡ್ಕೋತೀನಿ ರೀ. ನಮ್ಮವ್ವ ನನ್ನ ಮ್ಯಾಗ ಪ್ರಾಣನ ಇಟ್ಕೊಂಡಳ್ರಿ, ನಾನು ನೋಡ್ಕೊಳಂಗಿಲ್ಲೇನ್ರಿ? ನಮ್ಮವ್ವನ್ ಚಂದ ನೋಡ್ಕೊಂತೀನಿ ಸುಮ್ಮನೆ ರೀ. 3 ತಿಂಗಳು ಹೋದಿಲ್ರಿ ನೋಡ್ರಿ, ಹೂವಿನ ಹಾಸಿಗೆ ಮ್ಯಾಗ ಮಲಗಿಸಿ ಆಕಿ ಏನೋ ಹಿಂಗೆ ಒಂದು ಚೂರು ಅಳಿಯಾಡ್ಲಾರ್ದಂಗೆ ನೋಡ್ಕೋತೀನಿ ನೋಡ್ರಿ.
ಆಯ್ತಪ್ಪ, ಹಂಗಿದ್ರೆ ನಾ ಬರ್ತೀನಿ ತಗೋ. ಬ್ಯಾಂಡೇಜ್ ಗಿಂಡೇಜ್ ಎಲ್ಲ ಹಾಕಿ ಹಿಂಗ ರೆಸ್ಟ್ ಮಾಡಿಸ್ರೆ.
ಯವ್ವ, ನೀನು ಚಿಂತೆ ಮಾಡಬೇಡ. ಆರಾಮ್ 3 ತಿಂಗಳು ಇಷ್ಟು ದಿವಸ ಜಗ್ಗಿ ಕಷ್ಟಪಟ್ಟು ದುಡ್ದಿದಿ, ಅಡ್ಡಾಡಿದಿ, ಮಾಡಿದಿ, ಎಲ್ಲ ಮಾಡಿದಿ. ಏನ್ 3 ತಿಂಗಳು ಅಬಾಬಾ ಅಂದ್ರ ಅದು ಹಿಂಗ್ ಬಂದ್ ಹಿಂಗ್ ಹೋಗ್ಬಿಡುತ್ತೆ. ಆರಾಮ್ ರೆಸ್ಟ್ ಮಾಡು, ಹೊರಗಿಂದೆಲ್ಲ ಬಿಟ್ಬಿಡು ಚಿಂತಿನ.
ಅತ್ತೀರ, ನಾನೆಲ್ಲ ಮನೆ ಜವಾಬ್ದಾರಿ ಆಗ್ಲೇ ತಗೊಂಡ್ಬಿಟ್ಟೇನ್ರಿ. ಮನೆ ಜವಾಬ್ದಾರಿ ಎಲ್ಲ ನಿಭಾಯಿಸ್ತೀನಿ. ಹೊರಗಿಂದನೂ ಆಗ್ಲೇ ಹೇಳಿನಲ್ರಿ ಇವರಿಗೆ ಅಜ್ಜರಿಗೆ, ಹೊರಗಿನ ಹೊಲದ್ದು ಕಂಪ್ನಿದು ಎಲ್ಲ ಹೊಕ್ಕೇನ್ರಿ. ಇವತ್ತರ ನಾಳೆ ಹೋಗಿ ಅದನ್ನು ಮಾಡ್ತೇನ್ರಿ. ಎಲ್ಲ A to Z ನೀವು ಹೆಂಗ್ ಮಾಡ್ತಿದ್ರಿ ನೋಡು, ಅದಕ್ಕಿಂತ ಇನ್ನ ಜಾಸ್ತಿ ಜವಾಬ್ದಾರಿ ಹೊತ್ತು ಮಾಡ್ತೇನ್ರಿ. ನೀವೇನು ಚಿಂತೆ ಮಾಡ್ಬೇಡಿ, ಆರಾಮ್ ತಗೋರಿ.
ಅದಕ್ಕೆ ನಾವು ಹೊಟ್ಟೆ ಬೇನ್ ಬಂದಿರೋದು, ನೀನ್ ಜವಾಬ್ದಾರಿ ತಗೊಂಡದಕ್ಕೆ ಹೊಟ್ಟೆ ಬೇನ್ ಬಂದಿರೋದು. ಎಲ್ಲಿ ಏನೋ ದಾನ ಧರ್ಮ ಅದು ಇದು ಅಂತಂತಿದ್ದಲ್ಲ, ಎಲ್ಲಿ ಏನ್ ಮಾಡ್ತೀಯ ಅಂತ.
ಯವ್ವ, ನಿನ್ನೆ ದಾನ ಧರ್ಮ ಮಾಡಕ್ ಬೇಡ ಅನ್ನೋದಕ್ಕೆ ಇವತ್ತು ಹಿಂಗೆ ಅಂತಿದ್ದಿ, ಮತ್ತೆ ಹಿಂಗ ಅಂತೀಯಲ್ವೇ? ಮತ್ತೆ ನೋಡಿ, ಇನ್ನೊಂದ್ ಏನಾರ ಆದಿತ್ತು, ಸುಮ್ಮನಿದ್ ಬಿಡು, ಏನ್ ಅನ್ನಕ್ ಹೋಗ್ಬೇಡ. ಆಕೆ ಸೀತಾ ಏನ ಮಾಡಿದ್ರು ನೀನ್ ಒಳ್ಳೇದಕ್ಕ ಮಾಡ್ತಾಳ, ನೀ ಆರಾಮ್ ಇರ್ಬೆ. ಹೊರಗಿನ ಚಿಂತೆ ಬಿಟ್ಟು ಆರಾಮ್ ತಗೊಂತೀನಿ ಮತ್ತೆ ಅನ್ನತ್ತ. ಏ ಸೀತಾ, ನಡಿ ನಡಿ, ಅವ್ವ ಇಲ್ಲೇ ಇದ್ದಂಗೆಲ್ಲ ಬರೇ ಹೊರಗಿಂದ ಮಾಡಿ ಮತ್ತೆ ನಮ್ಗೇನೋ ಒಟ ಒಟ ಅಂತಾಳ, ಮತ್ತೆ ಅಂತ ಅಂತ ಬಿಡಂಗೇ ಇಲ್ಲ. ನಡಿ, ನಾವು ಒಂಚೂರು ಹೊಲ ಕಡೆ ಹೋಗ್ಬರಂಬ.
ಏ ಯವ್ವ, ಏನ್ ಗತಿ ಬಂತ ಯವ್ವ ನನಗ? ಇವು ಏನ್ ಮಾಡ್ತಾವೋ ಏನ ನಾನು ಎದ್ದೇಳಷ್ಟೊತ್ತಿಗೆ.
ರಾಮು, ಇದು ನಮ್ಮ ಅವ್ವನ ಮನೆಗೆ ಹೋಗೋದಾರಲ್ಲ ಇದು? ಈ ನಮ್ಮ ಅವ್ವನ ಮನೆಗೆ ಕರ್ಕೊಂಡು ಹೊಂಟಿಯ ನೀನ?
ಹ್ಞೂ ಸೀತಾ, ಇದು ನಾ ತಿನ್ನ ಅವ್ವ 3 ತಿಂಗಳು ಎದ್ದೇಳೋ ತನಕ ನೀನು ಆರಾಮ್ ನೀನು ನಿನ್ ತವ್ರ ಮನೆಗೆ ಹೋಗ್ಬೋದು, ಬರ್ಬೋದು, ಮಾತಾಡ್ಬೋದು, ಎಲ್ಲ ಊರಾಗ ಎಲ್ಲರ ಕೊಟ್ಟಗೂ ಮಾತಾಡ್ಬೋದು. ಆರಾಮ್ ನೀನು ನಿನಗೆ ಇಚ್ಛೆ ಬಂದಂಗಿರು. ಅದಕ್ಕೆ ಕರ್ಕೊಂಬಂದೆ ಇಲ್ಲಿಗೆ. ಪಾಪ ಅವರು ಭಾಳ ನೆನ್ಸಾತಿದ್ರು, ಅದಕ್ಕೆ ನಾನು ನೀನು ಇಬ್ರು ಸೇರಿ ಹೋಗಂಬ.
ರೀ, ತಡೀರಿ ಒಂಚೂರು. ಇದು ಕಿವುಡು ಮಲ್ಲಮ್ಮಮ್ಮನ ದನಿ, ಆಕಿ ಸೊಸಿ ದನಿ ಕೇಳಿಸ್ದಂಗ ಆಗತ್ತಿಲ್ಲ. ಆಕಿನೇ ಇರ್ಬೇಕನ್ಸತ್ತೈತಿ. ಯಾಕ ಕಿವುಡು ಮಲ್ಲಮ್ಮಮ್ಮಗ ಏನ ಬಾಯ್ ಮಾಡಕತ್ತ? ತಡೀರಿ ಒಂದ್ ನಿಮಿಷ.
ಹೋಗ ನಿನ್ನ ಬಿಡ, ಊರ್ ಬಿಡ, ಊರು ದರಿದ್ರ ಹೋಗತ್ತ ತೊಳಿ ಹೋಗಂದಂಗೆಲ್ಲ ಬಂದ್ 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 ಮನೆ ಸೆಟ್ಕೊಂತಿದ್ದೆ. ಸೆಟದ್ರ ಹೋಗಲ್ತಿದ್ದೆ ಸೆಟೆ ಸೆಕೆಯಾಗಿ ಊರ್ ಬಂದ ಅನ್ಕೊಂಡು ಹೋಗೋದು ಬಂದತ್ತ ಹೋಗಿ ಉಣ್ಣಕರ ಒಂದು ಇದು ಇರತ್ತ. ಯಾವ್ದು ಇದ್ರಲಿಂದ ನನ್ನ ಜೋಡಾಗಿ ಏನ ಹೋಗ್ಬಾರ್ದ. ನಿನ್ನ ದಂಡಕ್ಕೆ ಕೂಳ್ ಹಾಕೋದು ದಂಡ, ಎಲ್ಲನೂ ದಂಡ ನಿನಗೆ. ಒಂದು ದುಡಿಯೋದಿಲ್ಲ, ಒಂದು ದುಃಖ ಬಿಡೋದಿಲ್ಲ. ಹೋಗಿ ಒಂಚೂರು ಎಮ್ಮೆ ಕಾಯ್ಕೊಂಡು ಹಾಲು ಹಿಂಡ್ಕೊಂಡು ಒಂಚೂರು ಇದು ಮಾಡಂದ್ರೆ ಹೋಗ್ಲಿಲ್ಲ. ನಿನ್ನೆ ಒಂಚೂರು ಎಲೆಕ್ಷನ್ ಇಂದ ಅದಕ್ಕೊಂಟಾರ ಹೋಗೋದು ಕೈ ರೊಕ್ಕ ಬರ್ತಾವ ಅಂದ್ರೆ ಹೋಗ್ಲಿಲ್ಲ. ಯಾವ್ದಾದ್ರು ಒಂದು ಏನು ಮಾಡುವಲ್ಲಿ ಮನ್ಯಾಗ ಬಿಟ್ಕೊಂತಿದ್ದೆ. ನಿಂದೆಲ್ಲ ಚಾಕ್ರಿ ಏನ್ ಮಾಡಕ್ ಹೋಗ್ಲಿ. ಹೋಗು ಯಾವ್ದಾರ ಗುಡಿ ಗುಣ ಹತ್ರ ಹೋಗಂದಂಗೆಲ್ಲ ಬರ್ತಾ ಮತ್ತೆ. ನಾ ಎಲ್ಲಿ ಹೋಗ್ಲಿ? ನಾನು ಯಾಕೆ ದಿನ ಹೊಡೆದು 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 ರೋಡಿ ಹೋಗಿದ್ದೆ ಯವ್ವ? ನಾನು ಏನು ಪಾಪ ಮಾಡೀನಿ ಅಂತ ನನಗೆ ಇಂಥ ಜಾಸ್ತಿ ಸರಿ ಕಾಣ್ಬಿಡ್ಲ. ನಾನು ಏನು ಅನ್ಯಾಯ ಮಾಡಿದ್ಲೆ ನಿನಗೆ? ನಾನೇನು ನಿನಗೆ ನಡ್ ಬರ್ತೀನಿ, ಉದ್ದು ಬರ್ತೀನಿ, ನಿನ್ಗ ಮನೆ ಬಿಟ್ಟಿನಿ, ನಿನಗೆ ರಾಜ್ಯ ಬರ ಬಿಟ್ಟಿನಿ, ನಿನಗೆ ಎಲ್ಲ ಬಿಟ್ಟಿನಿ. ನಾನು ಏನು ಅನ್ಯಾಯ ಮಾಡಿದ್ಲೆ? ಒಂದು ತುತ್ತು ಕೂಳ್ ಹಾಕಷ್ಟ ನಿನಗೆ. ಇಲ್ಲೇ ಇಲ್ಲ ಒಂದು ಮೂಲೆ ಬಿದ್ದಿರ್ತೀನಿ. ದುಡಿ ದುಡಿ ಅಂದ್ರೆ ಎಲ್ಲಿಂದ ದುಡಿಲಿ? ಕೈ ಕಾಲಾಗ ಶಕ್ತಿನೇ ಇಲ್ಲ. ಎಮ್ಮೆ ಕಾಯಕ್ ಹೋಗಂತೀನಿ, ಹೋಗಾಕ ಕಣ್ಣು ಕಾಣುವಲ್ವು. ಎಲ್ಲೆಲ್ಲ ಹೋಗ್ತೀನಿ, ಕಂಟ್ಯಾಗ ಪಂಟ್ಯಾಗ ರಪ್ಪ ರಪ್ಪ ತುತ್ಕೊಂಡು ಹೋಗ್ತೀನಿ.
ಯಾವ ಎಮ್ಮಿ ಹಿಡ್ಕೊಂಡ್ ಬರಷ್ಟು ನನಗ ಕೈಯಾಗ ಮೈಯಾಗ ಶಕ್ತಿ ಉಳಿದಿಲ್ಲ. ಹಿಂಡದಂತೂ ಮೊದಲಾಗ್ವಲ್ತು. ಆ ಕ್ಯಾನ್ ಹೊತ್ಕೊಂಡು ಮನಿ ಮನಿಗೆ ಹೋಗಿ ಹಾಲು ಹಾಕಾಕ ಆಗ್ವಲ್ತು. ಈ ರಣ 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 ಬಿಸಿಲಿಗೆ ತಲಿ ತಿರ್ಗಾಕತೈತೆ ಯವ್ವ. ನನಗೇನ್ ಮೊದ್ಲಿನ ನಂಗೆ ಕಸುಬು ಬರುತ್ತಾನ? ಅವು ಸ್ವಲ್ಪ ಬಿಸಿಲು ತಗ್ಲಿ ಬೇಕಿದ್ರೆ ಈ ಸ್ವಲ್ಪ ಬಿಸಿಲುಗಾಲ ಹೋಗ್ಲಿ ಒಟ್ಟು, ಅವಾಗ ಒಟ್ಟು ಏನಾರ ನೋಡ್ತೀನಿ. ಹೆಂಗಾರ ಮಾಡಿ ಒಟ್ಟು ಹಾಲು ಹಾಕಿ ಹಾಕಿ ಬರ್ತೀನಿ. ನಾ ಏನ್ ಮಾಡ್ಲವ? ಕುರಿ ಕಾಯಕ್ ಹೋಗ್ತೀನಿ, ಅವು ಎಲ್ಲೆಲ್ಲ ಓಡಕವು, ಯಾರ್ಯಾರ್ದ ಹೊಲ್ದಾಗ ಹೋಕವು, ಕಣ್ಣ ಕಾಣಂಗಲ್ಲ. ಎಲ್ಲೆಲ್ಲಿ ಹೋಗ್ಯಾವು, ಯಾವ ಹೊಲ್ದಾಗ ಹೋಗ್ಯಾವ ಅಂತ ಅವ್ರ ಕುರಿಯಾರ್ ಬಂದು ಬಾಯಿ ಬಂದಂಗೆ ಬೈತಾರ. ಏನ್ ಮಾಡ್ಲಿ ನಾನು? ನನಗೊಂಚೂರು ಆರಾಮಾಗಿಲ್ಲ ತಡಿ, ಆರಾಮಾದ್ಮ್ಯಾಗ ಹೋಗ್ತೀನಿ. ಹಂಗ ಅನ್ಬೇಡ ಯವ್ವ. ನನಗೆ ಒಂದು ತುತ್ತು ಕೂಳ್ ಹಾಕಕ್ಕೆ ಇಷ್ಟು ಬೇಸರನ? ನನ್ನ ಮಗನ್ನ ನಿನಗೆ ಕೊಟ್ಟಿನಿ, ಇಷ್ಟು ಇಷ್ಟು ಉದ್ದ ಜೋಪಾನ ಮಾಡಿ ನಿನ್ ಕೈಯಾಗ ಕೊಟ್ಟಿನಿ, ಮನಿ ಆಸ್ತಿ ಎಲ್ಲ ನಿನಗೆ ಒಪ್ಸಿನಿ. ಅಲ್ಲ, ಇಷ್ಟೆಲ್ಲ ಕೊಟ್ಟಿಕ್ಕಿಗೆ ಕಡೆ ಕಾಲಕ್ಕೆ ಒಂದು ನಾಲ್ಕು ತುತ್ತು ಕೂಳ್ ಹಾಕಕ್ಕಾಗಲ್ತನವ ನಿನಗೆ? ನಾನು ಅಲ್ಲ, ನೀನ್ ಏನು ನನಗೆ ಬೇಡವ, ನಿನ್ನಿಂದ ನನಗೇನೇ ಬೇಡ. ನನ್ನ ಸತ್ವ ಮಣ್ಣು ಹಾಕಕ್ಕಾರು ನನ್ನ ಮಗ ನನ್ನ ಜೊತೆಗಿರ್ಲವ. ಅದೇ ಕಾರಣ ಅಲ್ಲೇ ಇಲ್ಲೇ ಸಾಯ್ತೀನಿ. ಅಲ್ಲಿ ಇಲ್ಲೆಲ್ಲರ ಅನಾಥ ಸತ್ರ ತಗೊಂಡೋಗಿ ಎಳದು ಎತ್ತಗರ ಹೋಗಂದ್ಬಿಡ್ತಾರ. ಹಂಗ ಸಾವು ನನಗೆ ಬೇಡ. ನನ್ನ ಮಗನ ಕೈಲಿ ಚಂದ ಮಣ್ಣು ಹಾಕಿಸ್ಕೊಂಡು ಒಂದು ಗೋರ್ಯಾಗ ಹೋಗಿ ಕುಂದಿರ್ತೀನಿ. ನಾನೇ ನಿನ್ನನ್ನು ಬಾಧಿಸ್ ಬದುಕ್ತಾನೆ. ಈಗಾಗಲೇ ಒಂದು ಕುಣಿಯಾಗಿಟ್ಟಿನ ಕಾಲು ಒಂದು ಮನ್ಯಾಗ ಐತಿ. ಅದು ಯಾವಾಗ ದೇವರು ಪರಮಾತ್ಮ ಕರ್ಕೊಂತನ ಕರ್ಕೊಂಡ್ ಹೋಗ್ತೀನಿ. ನನ್ನ ಮಗನ ಕೈಲಿ ಸಾವು ಮಣ್ಣು ಹಾಕಿಸ್ಕೊಂಡು ಹೋಗ್ಬಿಡ್ತೀನಿ. ಇನ್ನ ಬಾಧಿಸಿರಲ್ಲ ಯವ್ವ. ನನಗೆ ಹಿಂಗ ಮಾಮಡ ತಗೊಂಡ್ ತಗೊಂಡ್ ಅಂಗಳಕ್ಕೆ ಹೋಗಿದ್ರೆ ನಿನಗೂ ಮರ್ಯಾದಲ್ಲ. ಸೊಸಿ ಎಂತಾಕಿದಾಳೆ ಯವ್ವ ಇಲ್ಲುಡ ಮುದುಕಿನ ನಂತರ. ಬೇಡವ, ನೀನು ಕೆಟ್ಟ ಹೆಸರು ತಗೋಬೇಡ ತಾಯಿ. ನಿನಗೂ ಒಬ್ಬ ಮಗ ಅದನ, ನಾಳೆ ಮತ್ತೆ ಆತ್ಮ ನಿನಗೂ ಹಿಂಗ ಮಾಡಂಗದನ. ಬೇಡವ, ಹಂಗ ಮಾಮಡವ.
ಆಹಾ, ಅಂದ್ರೆ ನೀನ್ ಶಾಪ ಹಾಕಕತ್ತೀನ? ನಿನಗೂ ಮಗ ಅದನ, ಹಿಂಗಾಗ್ಲಿ, ನಿನ್ನ ಯಾವ್ದಾದ ಸೊಸಿ ಬಂದು ಒಗದು ಹೊರ ಹಾಕ್ಲಿ ಅಂತಂದು. ನಾನು ನನ್ನ ಮಗನ ನಂಗೆ ಬೆಳೆಸೋದೇ ಇಲ್ಲ. ನಾನು ನನ್ನ ಸೊಸಿನ ನಾನು ಚಂದಾಗಿನ ನೋಡ್ಕೊಂತೀನಿ. ನಾನು ನನ್ನ ಸೊಸಿಗೆ ಏನೆಲ್ಲ ನೋಡ್ಕೊತೀನಿ. ನನ್ನ ಮಗ ನನ್ನ ಬಿಟ್ಟು ಒಂದು ಕಡ್ಡಿ ಅಳಗಾಡ್ಸ್ಬಾರ್ದು. ನನ್ನ ಮಗ ನನ್ನ ಮಾತು ಮೀರಿ ಹೋಗ್ಬಾರ್ದು. ನನ್ನ ಸೊಸಿ ಮಾತು ಕೇಳಿರ್ಬಾರ್ದು. ಇನ್ನ ನನ್ನ ಸೊಸಿನ ತೆಗೆದು ಹೊರಗೆ ಹೋಗಿಬೇಕು. ಹಂಗ ಮಾಡ್ತೀನಿ ನಾನು, ಹಂಗ ಬೆಳೆಸ್ತೀನಿ ನನ್ನ ಮಗನ್ನ.
ಆತವ, ಹಂಗ ಬೆಳೆಸು, ಚಂದಾಗಿರ್ರಿ. ನೀನು, ನಿನ್ನ ಸೊಸಿ, ನಿನ್ನ ಮಗ, ನನ್ನ ಮಗ ಎಲ್ಲರೂ ಚಂದಾಗಿರುವ. ನಾನು ಯಾವತ್ತೂ ಕೆಟ್ಟದ್ ಬಯಸಲ್ಲವ. ನನ್ನ ಮಕ್ಕಳು ನನ್ನ ವಂಶ ಚಂದಾಗಿರ್ಲ ಅಂತ ಹೌದಿಲ್ಲ ನಾನು ಬೆಳೆಸೋದು, ಚಂದಾಗಿರೋದು. ನನಗೇನವ, ನೀವು ಖುಷಿ ಇರೋದು ನೋಡ್ತೀನಿ ಅಷ್ಟೇ ನಾನು. ನನಗೇನು ಬೇಡವ. ಒಂದ್ ರೊಟ್ಟಿ ನನ್ನ ಹೊಟ್ಟೆ ತುಂಬುತ್ತೆ, ಒಂದು ತನ್ನ ನನ್ನ ಹೊಟ್ಟೆ ತುಂಬುತ್ತೆ. ನಾಯಿ ಹಾಕದ ಬದಲಿ ಈ ಮುದುಕಿ ಹಾಕಿನ ಅಂತ ತಿಳ್ಕೊಂಡು ಮನ್ಯಾಗ ಇಟ್ಕೊರ್ರಿ ಯವ್ವ. ನನ್ನೆಲ್ಲಿ ಅಲ್ಲಿ ಕಳಿಸ್ಬಿಡ್ರಿ ಯವ್ವ. ರಾಮು, ಈಗ ಮಲ್ಲಮ್ಮಮ್ಮನ್ ನನ್ನ ಮ್ಯಾಗ ಭಾಳ ಪ್ರೀತಿ ಇದ್ಲು. ಈಗ ಕಿವಿ ಕೇಳಿಸಂಗಿಲ್ಲ ಇತ್ತಿತ್ತಾಗ. ಆದ್ರೆ ಭಾಳ ಒಳ್ಳೆ ಕಿಕ್ಕಿ ಅಮ್ಮ. ಅಕ್ಕಿ ಸೊಸಿ ಎಂತ ಗಟ್ವೇನದ ನೋಡು. ಅಕ್ಕಿ ಸೊಸಿ ಅಕ್ಕಿಗೆ ಎಷ್ಟು ಕಾಟ ಕೊಡಕತ್ತಾಳ. ನನಗೆ ಯಾಕ ಭಾಳ ಒಂಥರ ಸಂಕಟ ಆಗತೈತಿ. ಈ ದೃಶ್ಯ ನೋಡಕ್ ನನ್ನಿಂದ ಆಗವಲ್ತು. ಆ ಅಮ್ಮ ಏನ್ ಮಾಡ್ತಾಳ ಏನಕ್ಕೆ? ಎಲ್ಲರೂ ಒಯ್ದು ಹೊರ ಕುಂದ್ರಿಸಿ ಏನಾರು ಮಾಡಿದ್ರೆ ಏನ್ ಮಾಡ್ಬೇಕು? ನನಗೆ ಏನ್ ಮಾಡ್ಬೇಕು ತಿಳಿವಲ್ತು ರಾಮು. ಈ ತಗ ಬಿಟ್ಟು ಹೋಗಕ್ಕೂ ಮನ್ಸು ಬರವಲ್ತು. ಇತ್ತ ಏನ್ ಮಾಡ್ಲಿ ಅಂತಾನು ತಿಳಿವಲ್ತು. ನಾ ಏನ್ ಮಾಡ್ಲಿ ರಾಮು, ಏನ್ ಮಾಡ್ಲಿ?
ಅಮ್ಮಾರ, ಅಮ್ಮ, ಎದ್ದೇಳ್ರಿ, ಎದ್ದೇಳ್ರಿ ಇಲ್ಲಿ.
ರಾಮು, ಏನ್ ಮಾಡಕತ್ತಿ?
ಸೀತಾ, ನಿನ್ನ ನೋವು ನಿನ್ನ ಸಂಕಟ ನನಗೆಲ್ಲ ಅರ್ಥ ಆತು. ನಿನ್ನ ಮನಸ್ನಾಗ ಏನು ತೊದಲಾಟ ಐತಲ್ಲ, ಅದಕ್ಕೆ ನಾನು ಪರಿಹಾರ ಕೊಡ್ತೀನಿ. ನೀ ಸುಮ್ಮನಿರಷ್ಟೆ.
ಈ ಹುಡುಗಿ ಎಲ್ಲ ನೋಡಿನಲ್ಲಿ ಈ ಹುಡುಗಿನ ಇದು ನಮ್ಮ ವಿಜಿ ಮಗಳು ಸೀತಾ ಅಲ್ಲ? ಇವ ಸೀತಾ, ಇವ ಮಗಳ ಸೀತಾ, ಆರಾಮದೇನವ?
ಅಮ್ಮ, ಅಮ್ಮ, ನಾನು ಆರಾಮದೀನಿ. ನೀನ್ ಯಾಕಮ್ಮ, ನಿನಗೆ ಯಾಕೆ ಹಿಂಗಾಗೈತಮ್ಮ? ನಿನಗೆ ಯಾಕೆ ಇಂಥ ಪರಿಸ್ಥಿತಿ ಬಂದೈತಮ್ಮ? ನೀನ್ ಆರಾಮದಿ ಇಲ್ಲ? ಯಾಕವ ಮಗಳ, ಯಾಕ ಒಂಥರ ಸಪ್ಪಗದಿಯಲ್ಲ? ಯಾಕ ಆರಾಮದಿ ಇಲ್ಲ? ನಿನಗೇನ ಮದುವೆ ಆತು ಅಂತ ಕೇಳಿದ್ನಿ. ಯಾಕ ಮಗಳ, ಮದುವೆ ಆದ್ಮೇಲೆ ಗಂಡ ಮನೆ ಬೇಸದಿಲ್ಲ? ಯವ್ವ, ಗಂಡ ಮನೆಗೆ ಆರಾಮಿರವ ಯವ್ವ. ಹಂಗೇನಾರ ನಿನ್ ಗಂಡ ಮನೆಗಿದ್ರೆ ಹೇಳು, ಏನಾರ ತ್ರಾಸಿದ್ರ ನಾ ಬರ್ತೀನಿ. ಅವ್ರ ಕೈ ಕಾಲು ಹಿಡ್ಕೊಂಡ್ರ ನನ್ನ ಮೊಮ್ಮಗಳ ಚಂದಾಗಿ ಇಟ್ಕೋರಿ ಅಂತ ಬೇಡ್ಕೋತೀನವ. ಯಾಕವ್ವ, ತ್ರಾಸೈತೆ ನಮ್ಮ ಮಗಳ? ಯಾಕೆ ಸಪ್ಪಗದಿಯಲ್ಲವ? ಅಮ್ಮ, ನಾನು ಆರಾಮದೀನಿ. ನೀನ್ ಯಾಕೆ ಹಿಂಗ, ನಿನಗೆ ಯಾಕೆ ಹಿಂಗಾತು? ಆ ನಂದು ಕೇಳಕತ್ತೀಯಾ? ಇಲ್ಲವ, ಇಲ್ಲ. ಹಂಗ ಕಾಲ್ ಜಾರಿ ಬಿದ್ದ ಮಗಳ, ಇಲ್ಲಿ ಬಿದ್ದೆ ಕಾಲ್ ಜಾರಿ, ಏನಾಗಿಲ್ಲ ನನಗ.
ಹಾ, ಮಳ್ಳಿ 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 ಮಂಚ ಕಾಲೆಷ್ಟಂದ್ರ ಮೂರು ಮತ್ತೊಂದು ಅಂತ ಮಂದಿ ಮುಂದೆ ಮತ್ತೆ ನಾಟಕ ಮಾಡಿ ಮುಚ್ಕೊಳಕ್ ಹೋಗ್ಕಳ. ಕರ್ಕೊಂಡ್ರೆ ಹೋಗೋ ಒಂದು ಪೀಡಾಗಳು ನನಗೆ ಹಿಂಗಾಗೈತಿ, ನಾನು ಕರ್ಕೊಂಡವ್ರ ಅಂತಂದ್ರೆ ಹೇಳುವಲ್ಲ. ಅವ್ರವ್ರ ಜೋಪಾನ ಮಾಡೋದು ಜತ್ನ ಮಾಡ್ಕೋವಲ್ವಾಕ. ಹೊಟ್ಟೆ ಎತ್ತಾಗ ಇಲ್ಲಿಂದ ತೊಲಗಿದ್ರೆ ಸಾಕಾಗೈತ.